ಅವನು ಬೇಡ್ತಾನೆ, ಭಗವಂತ ನನಗೆ ಮನೆ ಕೊಡು, ಬಂಗಾರ ಕೊಡು, ಬೆಳ್ಳಿ ಕೊಡು, ಹಣ ಕೊಡು, ಅಧಿಕಾರ ಕೊಡು, ಸಂಪತ್ತಿ ಕೊಡು, ಅದು ಕೊಡು, ಇದು ಕೊಡು, ಬೇಡ್ತಾನೆ ಬೇಡ್ತಾನೆ ಬೇಡ್ತಾನೇ ಇರ್ತಾನೆ. ಅವನಿಗೆ ಎಷ್ಟು ಕೊಟ್ಟರು ತೃಪ್ತಿ ಇಲ್ಲ. ಅದಕ್ಕೆ ಪರಮಾತ್ಮ ಹೇಳ್ತಾ ಇದ್ದಾನೆ, ಭಿಕ್ಷುಕನಂತೆ ಬೇಡುವಾತ ಎನಗೆ ಪ್ರಿಯನಲ್ಲ ನೋಡ. ಅರ್ಥ ಆಗತ್ತಲ್ಲ? ಮಂದಿರಕ್ಕೆ ಹೋಗಿ ಸದಾ ನನಗೆ ಬೇಕು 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 ಅಂತ ಏನ್ ಬೇಡ್ತಾನಲ್ಲ ಭಕ್ತ, ಅವ ರಾಜಸಿ ಸ್ವಭಾವ ಅಂತ ಪರಮಾತ್ಮ ವಿಶ್ಲೇಷಣೆ ಮಾಡಿದ್ದಾನೆ. ಸದಾ ಬೇಡುವಾತ ಎನಗೆ ಪ್ರಿಯನಲ್ಲ ನೋಡ. ಬೇಕು ಬೇಕು ಅಂತ ಬೇಡುವಂತವನು ಭಗವಂತನಿಗೆ ಹತ್ತಿರ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಎರಡನೆಯದು ತಾಮಸಿ, ತಾಮಸ ಗುಣ. ಇವನು ಕೂಡ ಭಗವಂತನ ಸನ್ನಿಧಿಗೆ ಹೋಗ್ತಾನೆ, ಪೂಜೆ ವ್ರತಾದಿಗಳು ಮಾಡ್ತಾನೆ, ದಾನ ಧರ್ಮ ಎಲ್ಲವನ್ನು ಮಾಡ್ತಾನೆ. ಆದ್ರೆ ಇವನ ಸ್ವಭಾವ ಹೇಗಿರುತ್ತೆ ಅಂತ ಕೇಳಿದ್ರೆ, ಇವನು ಸದಾ ದುಃಖಿ ಇರ್ತಾನೆ, ಯಾವಾಗ್ಲೂ ದುಃಖದಿಂದ ಕೂಡಿರ್ತಾನೆ. ದುಃಖ ಅಂತಂದ್ರೆ ಅವನಿಗೆ ಅನ್ನ ಇಲ್ಲ ಅಂತ ದುಃಖ ಇಲ್ಲ, ಅವನಿಗೆ ಮನೆ ಇಲ್ಲ ಅಂತ ದುಃಖ ಇಲ್ಲ, ಅವನಿಗೆ ಸಮೃದ್ಧಿ ಇಲ್ಲ ಅಂತ ದುಃಖ ಇಲ್ಲ, ಅದರಿಂದ ದುಃಖ ಇಲ್ಲ ಅವನಿಗೆ, ಎಲ್ಲ ಇದೆ ಇದ್ರೂ ದುಃಖಿ. ಯಾಕೆ ದುಃಖಿ ಇರ್ತಾನ ಅಂತ ಕೇಳಿದ್ರೆ, ಅನ್ಯರ ಸುಖವನ್ನ ಕಂಡು ದುಃಖವನ್ನು ಪಡ್ತಾನೆ. ಬೇರೆಯವ್ರ ಸುಖ, ಯಾವುದೋ ಗೃಹ ಪ್ರವೇಶ ಕರೆದಿರ್ತಾರೆ, ಆ ಮನೆಗೆ ಹೋಗ್ತಾನೆ, ಬಹಳ ಸುಂದರವಾದ ಮನೆ ನೋಡಿ ಖುಷಿ ಪಡಲ್ಲ ಅವನು. ಹೊರಗ ನಿಂತು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ನೋಡಿ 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 ಊಟ ಮಾಡ್ಲೇ ಬಂದ್ಬಿಡ್ತಾನ. ಇಂಥ ಮನೆ ಏನ್ ಇರ್ಲಿಲ್ಲ, ಗುಡಿಸ್ಲಾಗಿದ್ದಿ ಮನುಷ್ಯ ಇಂಥ ದೊಡ್ಡ ಮನೆ ಕಟ್ಟಿಸ್ಬಿಟ್ನಲ್ಲ, ಏನ್ ಯಾವ್ದಾರ ನಿಧಿ ಸಿಗ್ತಾವ ಏನು, ಎಲ್ಲರ ಕಳ್ಳತನ ಮಾಡಿದ್ನೇನು, ಅನೇಕ ವಿಷಯ ಆ ಪ್ರಶ್ನೆ ಮಾಡ್ಕೊಂಡು ಬೇಜಾರು ಮಾಡಿ ಊಟನೇ ಮಾಡಲ್ಲ, ಮನೆಗೆ ಬಂದ್ಬಿಡ್ತಾನ ಅವನು ಸೀದಾ. ಮತ್ತೆ ಅವ್ರ ಹೊಲದ ಪಕ್ಕ ಅಕ್ಕಪಕ್ಕದಲ್ಲಿ ಹೊಲವನ್ನು ನೋಡ್ತಾನೆ. ಇವನು ಹೊಲದಲ್ಲಿ ಬೆಳೆ ಇದೆ, ಇದ್ರೂ ಕೂಡ ಅವನೇನಾದ್ರೂ ಹೊಸ ಟೆಕ್ನಾಲಜಿ ಬಳಸಿ ತುಂಬಾ ಉತ್ತಮವಾದ ಬೆಳೆ ಬೆಳೆದಿದ್ದ ಅಂತ ಕೇಳಿದ್ರೆ, ಇವನು ಹೊಲ ಮರೀತಾನೆ, ಅದನ್ನ ನೋಡಿ ದುಃಖಿ ಆಗ್ತಾನೆ. ಏನೂ ಬೆಳೀತಿರ್ಲಿಲ್ಲ, ಇಷ್ಟು ಚೆನ್ನಾಗಿ ಬೆಳೆದಾನ ಪರಮಾತ್ಮ, ಎಲ್ಲ ಅವನಿಗೆ ಕೊಟ್ಟು ಕುಂತಿಯಲ್ಲಪ್ಪ ಅಂತ ದುಃಖಿ ಆಗ್ತಾನೆ. ಅಂದ್ರೆ ಏನು ಅಂತ ಕೇಳಿದ್ರೆ, ಒಬ್ಬ ಮನುಷ್ಯ ಏನೋ ಕಷ್ಟಪಟ್ಟು ದುಡಿದು ಒಂದು ಕಾರ್ಗೀರು ತಂದ ಅಂತ ಕೇಳಿದ್ರೆ, ಇವನ ಮನೆ ಎರಡು ಕಾರ್ ಇರ್ಲಿ, ಅವನ ಮನೆ ಕಾರ್ ನೋಡಿ ಇವನಿಗೆ ಸಂಕಟ ಶುರುವೆ. ಇನ್ನು ಕೆಲವರು ತಮ್ಮ ಮಕ್ಕಳು ಓದ್ತಿರ್ತಾರೆ, ಆ ಮಗು ಇನ್ನು ಚೆನ್ನಾಗಿ ರಿಸಲ್ಟ್ ಬಂತಂದ್ರೆ ದುಃಖ ಶುರುವೆ. ಅಂದ್ರೆ ಪರಮಾತ್ಮ ಹೇಳ್ತಾನೆ, ಅನ್ಯರ ಸುಖವನ್ನ ಕಂಡು ದುಃಖ ಪಡುವಾತ ಎನಗೆ ಪ್ರಿಯನಲ್ಲ ನೋಡ. ಇದನ್ನೆಲ್ಲ ನೆನಪಿಟ್ಕೋಬೇಕು. ಈ ಮಾತಂಗೆ ಕೇಳಿ ಚಪ್ಪಾಳಿ ತಟ್ಟು ಮನೆಗೆ ಹೋಗೋದಲ್ಲ, ನೆನಪಿಟ್ಕೋಬೇಕು. ಅವ್ರು ಹೇಳ್ತಾ ಇದ್ದ, ಅನ್ಯರ ಸುಖವನ್ನ ಕಂಡು ದುಃಖ ಪಡುವಾತ ಎನಗೆ ಪ್ರಿಯನಲ್ಲ. ತಾಮಸ ಗುಣ ಅಂತಾರೆ. ಬರೀ ಹೊಟ್ಟೆ ಕಿಚ್ಚು ಅಂತ ಹೇಳಿ. ಬೇರೆ ಚಂದಿದ್ರಾಗಲ್ಲ, ಸುಖವಾಗಿದ್ರಾಗಲ್ಲ, ಖುಷಿಯಿಂದಿದ್ರಾಗಲ್ಲ, ಒಳ್ಳೆ ಮನೆ ಕಟ್ಸಿದ್ರಾಗಲ್ಲ, ಒಳ್ಳೆ ಬೆಳೆ ಬೆಳೆದ್ರಾಗಲ್ಲ, ಒಳ್ಳೆಯ ಗಾಡಿ ತಂದ್ರೆ ಆಗಲ್ಲ, ಏನಾದ್ರೂ ಫ್ರಿಜ್ ಗಿಜ್ ತಂದ್ರಂದ್ರೆ ಸಂಗ್ ಶುರುವೆ. ಅಂದ್ರೆ ಏನು ಅಂತ ಕೇಳಿದ್ರೆ ಇದು ತಾಮಸಿ ಗುಣ. ಅಂತ ಭಕ್ತನು ಎನಗೆ ಪ್ರಿಯನಲ್ಲ ನೋಡ. ಇನ್ನು ಮೂರನೆಯದ್ದು ರಾಜಸಿ, ತಾಮಸಿ, ಸಾತ್ವಿಕ. ನಾವು ನೆಕ್ಸ್ಟ್ ಪ್ರಶ್ನೆ ಕೇಳ್ತೇವೆ, ಉತ್ತರ ಹೇಳ್ಬೇಕಿದಕ್ಕೆ ನೀವು. ಮೂರನೇದು ಯಾವುದು? ಸಾತ್ವಿಕ. ಲಕ್ಷ್ಯ ಇಟ್ಟಿರಿ. ಸಾತ್ವಿಕ ಗುಣದ ಭಕ್ತನ ಸ್ವಭಾವ ಎಂಥದ್ದು ಅಂತ ಕೇಳಿದ್ರೆ, ಅವನು ಭಗವಂತನ ಮಂದಿರಕ್ಕೆ ಹೋಗ್ತಾನೆ, ಪೂಜೆ ಪುನಸ್ಕಾರ ವ್ರತಾದಿಗಳು ಮಾಡ್ತಾನೆ, ಬೇಡ್ತಾನೆ, ಎಲ್ಲವನ್ನೂ ಬೇಡ್ತಾನೆ. ಅವನು ಹೇಳ್ತಾನೆ, ಹೇ ಪರಮಾತ್ಮ, ನಿನ್ನ ಕೃಪೆಯಿಂದ ನನ್ನ ಪರಿವಾರದಲ್ಲಿ ಎಲ್ಲ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಇದೆ, ನಿನ್ನ ಕಾರುಣ್ಯದಿಂದ ಎಲ್ಲ ಸಂತೋಷದಿಂದ ಇದ್ದೇನೆ. ನಾನು ಜೀವನದಲ್ಲಿ ನನ್ನ ಪರಿವಾರ ಯಾವಾಗ್ಲೂ ಕೂಡ ಸುಖ ಶಾಂತಿಯಿಂದ, ಸುಖ ಶಾಂತಿ ಸಮೃದ್ಧಿಯಿಂದ ಇರುವಂತ ಬೇಡುವಂತ ಭಕ್ತನು ಎನಗೆ ಪ್ರಿಯನಲ್ಲ ನೋಡ ಅಂತ ಹೇಳ್ತಾನ. ನಿಮಗೆ ಆಶ್ಚರ್ಯ ಆಗತ್ತೆ, ಯಾಕೆ ಪರಮಾತ್ಮ ಪ್ರಿಯ ಅಲ್ಲ? ಅವ ಪರಮಾತ್ಮ ಹೇಳ್ತಾನೆ, ಸುಖ ಮತ್ತು ದುಃಖ ಒಂದು ರಥದ ಎರಡು ಚಕ್ರಗಳಿವು. ಸುಖ ಪಶ್ಚಾತ್ ದುಃಖ, ದುಃಖ ಪಶ್ಚಾತ್ ಸುಖ. ಇವತ್ತು ಬಹಳ ದುಃಖ ಇದೆ ಅಂದ್ರೆ ಮುಂದೆ ಸುಖ ಬರಲಿದೆ. ಇವತ್ತು ಬಹಳ ಸುಖ ಇದೆ ಅಂದ್ರೆ ಮುಂದೆ ದುಃಖ ಇದೆ. ನೀವು ಜಗತ್ತನ್ನ ತಿರುಗಿ ನೋಡಿ, ಕೇವಲ ಈ ಒಂದು ಗ್ರಾಮ, ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಅಂತಲ್ಲ, ವಿಶ್ವವನ್ನ, ಇಡೀ ಜಗತ್ತನ್ನ ತಿರುಗಿ ಬಂದ್ರು ಕೂಡ ನಾನು ಹುಟ್ಟಿದಾಗಿನಿಂದ ಸಾಯು ತನಕ ಸುಖವಾಗೇ ಇದ್ದೇನೆ ಅನ್ನುವಂಥವ್ರು ಒಬ್ರಾದ್ರೂ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಅನೇಕ ದುಃಖ, ಒಂದಷ್ಟು ದಿನ ಸುಖ, ಮತ್ತೊಂದಷ್ಟು ದಿನ ದುಃಖ, ಮತ್ತೆ ಸುಖ, ಮತ್ತೆ ದುಃಖ, ಮತ್ತೆ ದುಃಖ, ಮತ್ತೆ ಸುಖ. ಅದಕ್ಕೆ ಹೇಳಿದ್ರು, ಸುಖ ದುಃಖಗಳು ಒಂದು ರಥದ ಎರಡು ಚಕ್ರಗಳಿದ್ದಂತೆ, ಹಗಲು ರಾತ್ರಿಗಳಿದ್ದಂತೆ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಈಗ ನೀವು ಯುಗಾದಿ ಹಬ್ಬವನ್ನು ಮಾಡ್ತೀರಿ, ಎಲ್ಲರೂ ಮಾಡ್ತೀರಿಲ್ಲೋ? ಯುಗಾದಿ ಹಬ್ಬದಲ್ಲಿ ಮಂಗಲ ಸ್ನಾನವನ್ನು ಮಾಡಿ ಭಗವಂತನ ಪೂಜೆಯನ್ನು ಮಾಡಿ ಮೊದಲು ಏನ್ ತಗೋತೀರಿ ನೀವೆಲ್ಲ? ಬೇವು, ಬೆಲ್ಲ. ಬೆಲ್ಲ ಸಿಹಿ, ಆನಂದದ ಸಂಕೇತ. ಬೇವು ಕಹಿ, ದುಃಖದ ಸಂಕೇತ. ಅವಾಗ ನೀವು ಅಂತೀರಿ, ಆಚರಣೆ ಮಾಡ್ತೀರಿ, ಹೇಳದೇ ಇದ್ರು, ಹೇ ಭಗವಂತ, ಸುಖ ಮತ್ತು ದುಃಖವನ್ನು ಸಮಾನವಾಗಿ ಕೊಟ್ಟು ನಮ್ಮನ್ನು ಕಾಪಾಡಪ್ಪ ಅಂತ.
ಮತ್ತೆ ಮಕರ ಸಂಕ್ರಾಂತಿ ಮೊನ್ನೆ ಹೋಯ್ತಲ್ಲ, ಮಾಡಿದ್ರೆ ಎಲ್ಲರೂ ಇಲ್ಲೇ ಈ ಕಡೆ ಮಾಡ್ತಿರಲ್ಲ. ಮಕರ ಸಂಕ್ರಾಂತಿಗೆ ಮಂಗಲ ಸ್ನಾನವನ್ನು ಮಾಡಿ ಮೊದಲು ಏನ್ ತಗೊಂಡ್ರಿ ನೀವು? ಎಳ್ಳು ಬೆಲ್ಲ. ಎಳ್ಳು ಕಪ್ಪು, ಕತ್ತಲೆಯ ಸಂಕೇತ, ದುಃಖದ ಸಂಕೇತ, ನೋವಿನ ಸಂಕೇತ. ಬೆಲ್ಲ ಸಿಹಿ, ಆನಂದದ ಸಂಕೇತ. ಆಚರಣೆ ಮಾಡಿದ್ರೆ ಇವೆರಡೇ ಸಮಯಗಳು ಯಾಕೆ ಅಂತ ಕೇಳಿದ್ರೆ, ಯಾವ ಚಾಂದ್ರಮಾನ ಯುಗಾದಿ ನಮ್ಮ ಪರಂಪರೆಯಲ್ಲಿ ಹೊಸ ವರ್ಷದ ಮೊದಲನೆಯ ದಿನ, ಮಕರ ಸಂಕ್ರಾಂತಿ ಉತ್ತರಾಯಣ ಪುಣ್ಯ ಪರ್ವಕಾಲದ ಮೊದಲ ದಿನ. ಹೀಗಿರೋದ್ರಿಂದ ಈ ಎರಡು ಸಮಯಗಳಲ್ಲಿ ನಾವು ಆಚರಣೆ ಮಾಡ್ತೇವೆ. ಸುಖವನ್ನ ದುಃಖವನ್ನ ಸಮಾನವಾಗಿ ಕೊಡು ಪರಮಾತ್ಮ ಅಂತೇಳಿ. ಮತ್ತೆ ತುಂಬಾ ಜನ ಸುಖ ಬಂತು ಅಂದ್ರೆ ಹಿಗ್ಗಿ ಬಿಡೋದು, ದುಃಖ ಬಂತಂದ್ರೆ ಕುಗ್ಗಿ ಬಿಡೋದು, ದೇವರನ್ನ ಬೈಯೋದು, ಗುರುಗಳು ಬೈಯೋದು, ಎಲ್ಲ ಬೈಯಕ್ ಶುರು. ಕೆಲವರು ಅತಿ ಕಷ್ಟ ಬಂದ್ರೆ ಫೋಟೋ ಎತ್ತಿ ತೆಗೆದು ಹೊಡೆದು ಬಿಡ್ತಾರೆ ಕೆಲವರು ಸಿಟ್ಟಿಗೆ. ಅಂದ್ರೆ ಏನು ಅಂದ್ರೆ ಸುಖ ಮತ್ತು ದುಃಖವನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು ಅಂತ. ಈಗ ನೀವು ಯುಗಾದಿ ಹಬ್ಬ ಮಾಡ್ತೀರಲ್ಲ, ಅವಾಗ ಏನೇನು ಅಡುಗೆ ಮಾಡ್ತೀರಮ್ಮ ಯುಗಾದಿ ಹಬ್ಬದಲ್ಲಿ? ಹೋಳಿಗೆ, ತುಪ್ಪ ಎಲ್ಲ ಮಾಡಿರ್ತೀರಿ. ಇವತ್ತು ಯುಗಾದಿ ಹಬ್ಬ, ಹೊಸ ದಿನ ಅಂತ ಮನೆಗೆಲ್ಲ ಬರೀ ಹೋಳಿಗೆ ತುಪ್ಪ ಅಷ್ಟೇ ಮಾಡ್ತಿರೋ, ಅನ್ನ ಸಾರು ಹಪ್ಪಳ ಸೆಂಡಿಗೆ ಇವೆಲ್ಲ ಮಾಡಿರ್ತಿರೋ? ಇವತ್ತು ಯುಗಾದಿ ಹಬ್ಬ ಇದೆ ಅಂತ ನೀವು ಮನೆಯವರಿಗೆ, ಗಂಡು ಮಕ್ಕಳಿಗೆ, ಮಕ್ಕಳಿಗೆ ತಟ್ಟೆ ತುಂಬ ಹೋಳಿಗೆ ತುಪ್ಪ ಅಷ್ಟೇ ನೀಡಿ ಕುಂದ್ರಿಸಿದ್ರೆ ಅವ್ರು ಊಟ ಮಾಡಿ ತೃಪ್ತಿ ಆಗ್ತಾರ? ಆಗಲ್ಲಲ್ಲ. ಅದಕ್ಕೇನು ಬೇಕು? ಊಟ ಪರಿಪೂರ್ಣ ಆಗ್ಬೇಕಂದ್ರೆ ಏನು ಬೇಕು? ಅನ್ನ ಸಾರು ಬೇಕು. ಹಾ ಸರಿ, ಅನ್ನ ತುಪ್ಪ ಅಷ್ಟೇ ಮುಗೀತದ? ಸಾಂಬಾರ್ ಬೇಕು. ಸಾರು ಕೇವಲ ಒಂದು ಪದಾರ್ಥದಿಂದ ಕೂಡಿರ್ತದ? ಎಲ್ಲ ಕೂಡಿರ್ತದ ಸಾಂಬಾರು, ಹೌದಲ್ಲ? ಉಪ್ಪು, ಹುಳಿ, ಖಾರ, ಬೆಲ್ಲ, ಇನ್ನು ಎಲ್ಲ ತರಕಾರಿ, ಎಲ್ಲ ಪದಾರ್ಥಗಳು ಕೂಡಿರುತ್ತೆ ಸಾಂಬಾರಲ್ಲಿ. ಅಂದ್ರೆ ಹೋಳಿಗೆ ತುಪ್ಪದ ಜೊತೆಗೆ ಅನ್ನ ಸಾಂಬಾರು ಊಟ ಮಾಡಿದಾಗ ಊಟ ಪರಿಪೂರ್ಣ, ಹೌದಲ್ವಾ? ಹಾಗೆ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸುಖ ಮತ್ತು ದುಃಖ ಬಂದಾಗ ಅವನ ಜೀವನ ಪರಿಪೂರ್ಣ ಅಂತ. ಕೇವಲ ಸುಖ ಇತ್ತು ಅಂತ ಕೇಳಿದ್ರೆ ಕಷ್ಟದ ಅರಿವಾಗದೆ ಹೋದ್ರೆ ಆ ಬದುಕು ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳಿದ್ರು, ಸದಾ ಸುಖವನ್ನೇ ಬಯಸುವಾತ ಎನಗೆ ಪ್ರಿಯನಲ್ಲ ನೋಡ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಮಹಾತ್ಮರು. ಪರಮಾತ್ಮ ಹೇಳ್ತಾ ಇಲ್ಲ, ಮುಂದೆ ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೆಯದು ಯಾವುದು? ರಾಜಸಿ, ಎರಡನೇದು ತಾಮಸಿ, ಮೂರನೇದು ಸಾತ್ವಿಕ, ನಾಲ್ಕನೇದು ನಿರ್ಗುಣ. ಅಂದ್ರೆ ಈ ಮೂವರು ನನಗೆ ಪ್ರಿಯನಲ್ಲ ಅಂತ ಹೇಳ್ಬಿಟ್ಟ ಭಗವಂತ. ಇವ್ರು ಮೂವರು ನನಗೆ ಹತ್ರ ಅಲ್ಲ. ಮತ್ತೆ ಭಗವಂತನಿಗೆ ಯಾರು ಹತ್ತಿರ, ಇದನ್ನು ನೀವು ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಈ ಹತ್ರ ಅಲ್ಲ ಅನ್ನೋದು ಕೇಳಿದ್ರೆ ಹತ್ರ ಆಗೋರು ಯಾರು ಪರಮಾತ್ಮನಿಗೆ, ಭಗವಂತನಿಗೆ ಹತ್ರ ಆಗುವಂತವ್ರು ಯಾರು ಅಂತ ಕೇಳಿದ್ರೆ ನಿರ್ಗುಣ.
ಅವ್ರು ಹೇಳ್ತಾ ಇದ್ದ, ಹೇ ಭಗವಂತ, ಸರ್ವ ಸಮರ್ಥನಾದ ಭಗವಂತ ವೀರಭದ್ರೇಶ್ವರ, ಈ ಜಗತ್ತಿನಲ್ಲಿ ಎಲ್ಲ ನಶ್ವರ ಇದೆ. ಹಣ, ಅಧಿಕಾರ, ಸಂಪತ್ತಿ, ಸ್ಥಾನ, ಮಾನ, ಬಂಗಲೆ, ವಸ್ತು, ವಾಹನ, ಕಟ್ಟಡ, ಬಂಧು ಬಳಗ ಎಲ್ಲದೂ ಕೂಡ ಕ್ಷಣಿಕ ಇದೆ. ಈ ಜಗತ್ತಿನಲ್ಲಿ ನೀನೊಬ್ಬನೇ ಸತ್ಯ, ನಿನ್ನ ಹೊರತು ಇನ್ನು ಉಳಿದಂತ ಎಲ್ಲ ಮಿಥ್ಯ ಅಂತ ಯಾರು ಅನ್ಕೋತಾರೋ ಅಂತಹ ಸದ್ಭಕ್ತರೇ ಭಗವಂತನಿಗೆ ಪ್ರಿಯರು ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ನೀವು ವಿಚಾರ ಮಾಡ್ರಿ, ಈಗೊಬ್ಬ ದೊಡ್ಡ ಶ್ರೀಮಂತ ಮನುಷ್ಯ ಇರ್ತಾನೆ, ಅವನು ಸಾಕಷ್ಟು ಸಂಪತ್ತು ಗಳಿಸಿರ್ತಾನೆ, ದೊಡ್ಡ ಹೆಸರು ಗಳಿಸಿರ್ತಾನೆ, ದೊಡ್ಡ ಅಧಿಕಾರವೂ ಅವನ ಜೊತೆಗಿರ್ತದೆ, ಸಾಕಷ್ಟು ಆಳು ಕಾಳು ಇರುತ್ತೆ. ಏನೆಲ್ಲ ಇದ್ರೂ ಕೂಡ ಮೃತ್ಯು ಅನ್ನೋದು ಯಾರನ್ನೂ ಬಿಡಲ್ಲ, ಮೃತ್ಯು ಆಗತ್ತೆ. ಬಂಧು ಬಾಂಧವರು, ಆಪ್ತರು ಎಲ್ಲರೂ ಅಳುತ್ತಿರ್ತಾರೆ, ದುಃಖಿತರಾಗಿರ್ತಾರೆ. ಅಂತ್ಯ ಸಂಸ್ಕಾರಕ್ಕೆ ಹೋಗಿರ್ತೀರಿ. ಅಂತ್ಯಕ್ರಿಯೆಗೆ ಹೋದ ಸಮಯದಲ್ಲಿ ಸಮಾಧಿಯಲ್ಲಿ ಶವವನ್ನ ಇಳಿಸಿದ್ದಾರೆ. ಬಂಧು ಬಾಂಧವರು, ಆಪ್ತರು ದುಃಖಿತರಾಗಿದ್ದಾರೆ. ಇನ್ನು ಅಂತ್ಯ ಸಂಸ್ಕಾರ, ಮಣ್ಣು ಕೊಟ್ಟು ಅಂತ್ಯಕ್ರಿಯೆ ಮುಗಿಸಬೇಕು. ಆ ಸಮಯದಲ್ಲಿ ಸಮಾಧಿ ಮೇಲೆ ಯಾರಾದ್ರೂ ಪರಿವಾರದವ್ರು ಸಾಕಷ್ಟು ಜನ ಕೂತಿರ್ತಾರಲ್ಲ, ಅವನ ಕೈಯಲ್ಲಿ ಒಂದು ಉಂಗುರಿತ್ತು ಅಂತ ಹಿಡೀರಿ. ಆ ಶವದ ಕೈಯಲ್ಲಿ ಒಂದು ಉಂಗುರ. ಅವಾಗ ಎಲ್ಲರೂ ದುಃಖಿತರಾಗ್ತಾರೆ, ಅಳುತ್ತಿರ್ತಾರೆ, ಜೋರಾಗಿ ಅಳುತ್ತಿರ್ತಾರೆ. ಅಳೋ ಸಮಯದಲ್ಲಿ ಒಬ್ಬರಾದ್ರೂ ನೆನಪು ಮಾಡ್ಕೋತಾರೆ. ನೆನಪು ಮಾಡಿ ಅಂತಾರೆ, ಸಮಾಧಿ ಒಳಗೇನೆ ನಮ್ಮ ಶಾಸ್ತ್ರಿಗಳು ಜಂಗಮರು ಇಳಿದು ಮಾಡ್ತಿರ್ತಾರೆ. ಅವ್ರು ಹೇಳ್ತಾರೆ, ಸ್ವಾಮಿಯರ ಸ್ವಲ್ಪ ಕೈಯಾಗ ಒಂದು ಉಂಗುರ ಐತಿ, ತೆಗೆದು ಕೊಟ್ಟು ಬಿಡ್ರಿ. ಅವಾಗ ಅವ್ರು ತೆಗಿಯಕ್ ಪ್ರಯತ್ನ ಮಾಡ್ತಾರೆ, ಬೆರಳು ಸೆಟ ದಪ್ಪಾಗಿರ್ತದೆ ಅದು. ಪ್ರಯತ್ನ ಮಾಡಿ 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 ಅವ್ರಂತಾರೆ, ಇಲ್ರಿ ಅಮ್ಮ ಬರಲ್ಲ, ತೆಗಿಯಕ್ ಬರಲ್ಲ ಇದು. ಹೋಗ್ಲಿ ಬಿಟ್ಟು ಸ್ವಾಮಿಯರ, ನೂರಾರು ಕೋಟಿ ಸಂಪತ್ತಿ ಎಲ್ಲ ಗಳಿಸಿ ಅಷ್ಟು ಇಲ್ಲೇ ಬಿಟ್ಟು ಹೊಂಟಾರ, ಒಂದು 30-40 ಸಾವಿರದ ಉಂಗ್ರ ಯಾವ ಲೆಕ್ಕದ್ದು, ಹೋಗ್ಲಿ ಬಿಟ್ಟು ಬಿಡ್ರಿ ಅಂತದ್ ಯಾರ ನೋಡಿರಿ ಹಿರಿಯರು? ನೋಡಿರಿ ಯಾರಾದ್ರೂ? ಏನಂತಾರ ಅವ್ರಿಗೆ? ಸ್ವಾಮಿಯರ ಇಲ್ಲಿ ತಗೋರಿ, ಕುಡ್ಗೋಲ್ ಐತ್ ತಗೋರಿ, ಇಲ್ಲ ಚಾಕು ಐತ್ ತಗೋರಿ, ಬೆರಳು ಕಟ್ಟು ಮಾಡಿ ತೆಗೆದು ಬಿಡ್ಬೇಡ್ರಿ ಅದನ್ನ. ಬೆರಳು ಕಟ್ಟು ಮಾಡಿ ಉಂಗುರ ತೆಗಿತಾರ, ಉಂಗುರ ಬಿಡಲ್ಲ. ಬಿಟ್ಟದ್ ಯಾರ ನೋಡಿರಿ ಇಷ್ಟು ವರ್ಷದ ಅನುಭವದಲ್ಲಿ? ಉಂಗುರ ಬಿಡಲ್ಲ. ಮತ್ತಿನ್ನು ಶವ ಆಗಿದೆ ಅಂದ್ರೆ ಸ್ನಾನ ಮಾಡಿಸೋ ಪದ್ಧತಿ ಎಲ್ಲ ಧರ್ಮದಲ್ಲಿದೆ. ಸ್ನಾನ ಮಾಡಿಸ್ಲಿಕ್ಕೆ ಅಂತ ಹೇಳಿ ಒಳ್ಳೆ ಬ್ರಾಂಡೆಡ್ ದೊಡ್ಡ ಸೋಪು ತಂದಿದ್ದ ಯಾರ ನೋಡಿರೇನು? ದೊಡ್ಡ ಸೋಪು ತರಲ್ಲ. ಬಹಳ ಗಂಭೀರವಾಗಿರ್ತಾನೆ ಇರೋ ತನಕ. ದಿವ್ಸಕ್ಕೆ 4 ಜೋಡಿ ಬಟ್ಟೆ ಚೇಂಜ್ ಮಾಡ್ತಿರ್ತಾನ. ಬೆಳಗ್ಗೊಂದು, ಮಧ್ಯಾಹ್ನ ಒಂದು, ಸಂಜೆಗೊಂದು, ರಾತ್ರಿಗೊಂದು, 4 ಜೋಡಿ ಬಟ್ಟೆ. ಒಂದ್ ರೌಂಡ್ ಊರಾಗ ಹೋಗಿ ಬಂದ್ರೆ ಇನ್ನೊಂದ್ ಜೊತೆ ಚೇಂಜ್ ಮಾಡ್ತಿರ್ತಾನೆ. ಅಷ್ಟು ಮಜಬೂತ್ ಇರ್ತಾನೆ. ಮತ್ತೆ ಈ ಮನುಷ್ಯ ಬಹಳ ಬಟ್ಟೆ ಮೇಲೆ ಪ್ರೇಮ ಇದ್ದ ಅಂತೇಳಿ ಹೊಸ ರೇಷ್ಮೆ ಬಟ್ಟೆ ಹೊದಿಸಿ ಅಂತ ಸಂಸ್ಕಾರ ಮಾಡಿದ್ ನೋಡಿರೇನು ಎಲ್ಲರ?
ಯಾರು ನೋಡಿರಿ? ಇಲ್ಲ. ಏನ್ ಮಾಡ್ತಾರ? ಮಂಜೂರು ಪಾಟ್ ಅಂತ ಒಂದು ಬಟ್ಟೆ ಅದು. ನೀರು ಸೋಸಾಕ ಬರುತ್ತೆ, ಇನ್ ಯಾವುದಕ್ಕೂ ಬರಲ್ಲ. ಆ ಬಟ್ಟೆ ಹೊದಿಸಿ ಅಂತ ಸಂಸ್ಕಾರವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ರು ಜಗತ್ತವ ನೀವು ಶವ ತಗೊಂಡು ಹೋಗ್ತಾ ಇದ್ರಿ ಅಂತ ಹೇಳಿರಿ, ಮಳೆ ವಿಪರೀತ ಮಳೆ ಸುರಿತಿತ್ತಂದ್ರ, ಕೆಸರಾಗಿದ್ರ ಆ ದಾರ್ಯಾಗ ಮನೆ ಒಳಗ ಕಾಲು ಎತ್ತಿಡ್ಲಿಕ್ಕೆ ಆಗ್ವಲ್ದ್ರಿ, ಸ್ಲಿಪ್ಪರ್ ಇಲ್ಲೇ ಒಂದ್ ಇಷ್ಟೊತ್ತು ಬಿಟ್ಟು ಹೋಗ್ತೇವೆ ಅಂದ್ರೆ ಆಯ್ತು ಬಿಟ್ಟು ಹೋಗ್ರಿ, ಆಮೇಲೆ ಹಾಕೊಂಡು ಹೋಗ್ರಿ ಅಂತ. ಶವ ತಗೊಂಡು ಮತ್ತೊಂದಿಷ್ಟು ಮುಂದೆ ಹೋಗ್ತೀರಿ, ಸಾಕಷ್ಟು ಮಳೆ ಬಂದು ಕಾಲು ಎತ್ತಿಡಕ್ ಆಗಲ್ಲ. ಆ ಸಮಯದಲ್ಲಿ ದೊಡ್ಡ ಶ್ರೀಮಂತ ಮನುಷ್ಯನ ಶವ ಏನಿರ್ತದಲ್ಲ, ಅವ್ನ್ ಜೀವಂತ ಇರೋ ತನಕ ಸನ್ನಿಧಿನ ತಗೊಂಡು ಹೋಗ್ತೇವೆ ಅಂದ್ರ ಯಾರು ಒಪ್ಪಿಗೆ ಕೊಡ್ತೀರಿ? ಒಪ್ಪಿಗೆ ಕೊಡ್ರ ಕೈ ಎತ್ರಿ ನೋಡೋಣ ಅಂತೀರಿ. ಮೊದಲು ತಗೊಂಡು ಹೋಗ್ರಿ ಅಂತಾರೆ, ಇಲ್ಲಿ ಹಿಡಿಸ್ಬಾಡ್ರಿ ಅಂತಾರೆ, ಜಗಳನ ಶುರು ಮಾಡ್ತೀರಿ. ಹೌದಲ್ಲ? ಸ್ಲಿಪ್ಪರ್ ಅಲ್ಲಿ ಬಿಡಿಸಿದ್ರಿ, ಶವ ಮಾತ್ರ ಇಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಅಂದ್ರೆ ಏನು ಅಂತ ಅದಕ್ಕೆ ಹೇಳಿದ್ರು, ಈ ಜಗತ್ತಿನಲ್ಲಿ ಗಳಿಸಿರುವಂತ ಹಣ, ಅಧಿಕಾರ, ಸಂಪತ್ತಿ, ಸ್ಥಾನ, ಮಾನ, ಬಂಗಲೆ, ವಸ್ತು, ವಾಹನ, ಕಟ್ಟಡ ಇವೆಲ್ಲದೂ ಕೂಡ ಕ್ಷಣಿಕ ಇದೆ. ಅದಕ್ಕೆ ಹೇಳ್ತಾರೆ, ಭಗವಾನ್ ದೇತಾ ಹೈತೋ ಚಪ್ಪರ್ ಫಾಡ್ ಕೆ ದೇತಾ ಹೈ, ಭಗವಾನ್ ಲೇತಾ ಹೈತೋ ಚಮಡ ಉಖಾಡ್ ಕೆ ಲೇತಾ ಹೈ. ಭಗವಾನ್ ಕೆ ಪಾಸ್ there high ಕಿಂತು ಅಂಧೇರ ನಹಿ. ಭಗವಂತ ನಾವೇನಾದ್ರೂ ಮಾಡುವಂತ ಕಾಯಕವನ್ನ ನೋಡಿ ಪ್ರಸನ್ನನಾದ ಅಂತ ಕೇಳಿದ್ರೆ, ಖುಷಿ ಆದ ಅಂತ ಕೇಳಿದ್ರೆ, ನಮ್ಮ ಮನೆಯ ಚಪ್ಪರವನ್ನ ಹರಿದು ಎಲ್ಲ ಪ್ರಕಾರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ, ಸಕಲ ಸಂಪದಗಳ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡ್ತಾನೆ. ಅಕಸ್ಮಾತ್ ಏನಾದ್ರೂ ಕ್ರೋಧಿತನಾದ ಅಂತ ಚಮಡ ಉಖಾಡ್ಕೆ ಲೇತಾ ಹೈ, ಕೇವಲ ಸಂಪತ್ತಿ ತಗೊಳ್ಳಲ್ಲ, ಚರ್ಮವನ್ನೂ ಕೂಡ ಬಿಡಲಾರ್ದೆ ಭಗವಂತ ಕಿತ್ತು ತಗೋತಾನೆ. ಅದಕ್ಕೆ ಹೇಳಿದ್ರು, ಭಗವಾನ್ ಕೆ ಪಾಸ್ there ಹೈ ಕಿಂತು ಅಂಧೇರ ನಹಿ. ಭಗವಂತನ ಮನೆಯಲ್ಲಿ ಸಾವಿರಾರು ಕೋಟಿ ಸೂರ್ಯರಿಗೆ ಕೊಡುವಷ್ಟು ಪ್ರಕಾಶ ಇದೆ, ಕತ್ತಲ ಇಲ್ಲ. ಸ್ವಲ್ಪ ತಾಳಬೇಕು ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದ್ದಾರೆ. ಅದಕ್ಕೆ ಹೇಳಿದ್ರು, ಭಗವಂತ ಈ ಜಗತ್ತಿನಲ್ಲಿ ಎಲ್ಲದೂ ಕ್ಷಣಿಕ ಇದೆ, ನೀನೊಬ್ಬನೇ ಸತ್ಯ ಅಂತ ಯಾರು ತ್ಯಾಗ ಭಾವದಿಂದ ಇರ್ತಾರೋ ಅಂತ ನಿರ್ಗುಣ ಭಕ್ತರೇ ನನಗೆ ಪ್ರಿಯ ನೋಡ ಅನ್ನುವಂಥ ಮಾತನ್ನ ಯಾರು ಹೇಳಿದ್ರು? ಯಾರು ಹೇಳಿದ್ರು? ಪರಮಾತ್ಮ ಹೇಳಿದ್ರು. ಯಾರಿಗೆ? ಪಾರ್ವತಿಗೆ. ಯಾರನ್ನ ಕುರಿತು? ಭಕ್ತರನ್ನ ಕುರಿತು. ಇದು ನೆನ್ಪಿಟ್ಕೋಬೇಕು. ಮೊದಲನೇ ಭಕ್ತ ಯಾರು? ರಾಜಸಿ. ಎರಡನೆಯವರು, ನಾಲ್ಕನೆಯವರು. ಬಹಳ ಜಾಣತದ್ರಿ ನೀವೆಲ್ಲ, ಇವರವರು ಕರೆಕ್ಟ್ ನೆನ್ಪಿಟ್ಟಿರಿ. ಅಂದ್ರೆ ನೀವು ಎಲ್ಲರೂ ಯಾವ ಸ್ವಭಾವದ ಭಕ್ತರಾಗ್ಲಿಕ್ಕೆ ಅಪೇಕ್ಷೆ ಪಡ್ತೀರಿ? ನಿರ್ಗುಣ. ಜಗತ್ತಿನಲ್ಲಿ ನೀನೊಬ್ಬನೇ ಸತ್ಯ, ನಿನ್ನ ಉಳಿದೆಲ್ಲ ಮಿಥ್ಯ ಅನ್ನುವಂಥ ಸ್ವಭಾವ ಬಂದಾಗ ಪುಣ್ಯವನ್ನೇ ಮಾಡು, ಮಾಡಬೇಡ, ಅದರ ಬದಲಾಗಿ ಪುಣ್ಯ ಕರ್ಮವನ್ನೇ ಮಾಡು. ಯಾಕೆ ಪುಣ್ಯ ಮಾಡ್ಬೇಕು ನಾವು? ಅವ್ರು ಹೇಳ್ತಾರೆ, ನಿನ್ನ ಜೀವನದಲ್ಲಿ ಸುಖ ಶಾಂತಿ ಮಾಡು.
ಹಾಗಿದ್ರೆ ನಾವು ಪುಣ್ಯ ಮಾಡಿದ್ ಹೆಂಗ ನಮ್ಮನ್ನು ಕಾಪಾಡುತ್ತೆ? ಅವ್ರು ಹೇಳ್ತಾರೆ, ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾತ್ಯ. ನೀ ಮಾಡಿದ ಧರ್ಮ, ನೀ ಮಾಡಿದ ತ್ಯಾಗ ಎಲ್ಲ ಭಗವಂತನ ಬ್ಯಾಂಕ್ ಡಿಪಾಸಿಟ್ ಇರುತ್ತೆ. ನಿನಗೆ ಆಪತ್ತು ಬಂದಾಗ ರಕ್ಷಣೆ ಬರುತ್ತೆ. ಹೇಗೆ ಬರುತ್ತೆ? ನೀನು ಎತ್ತರವಾದ ಗಿರಿ ಶಿಖರ ವೃಕ್ಷ ಪರ್ವತಗಳ ಮೇಲೇರಿ ಕಾಲ್ ಜಾರಿ ಬಿದ್ದು ಸಾಯುವಾಗ, ಹೊಳೆ ಹಳ್ಳ ಕೊಳ್ಳ ಸಮುದ್ರಗಳು ಉಕ್ಕಿ ಹರಿಯುವಾಗ ಬಿದ್ದು ಸಾವನ್ನಪ್ಪುವಾಗ, ವೇಗವಾಗಿ ಓಡುವ ವಾಹನಗಳ ದಾಳಿಗೆ ಸಿಕ್ಕು ಸಾಯುವಾಗ, ಕಳ್ಳ ಕಾಕ ದುಷ್ಟ ಜನರು ನಿನಗೆ ಎದುರಾಗಿ ಹಿಂಸಿಸುವಾಗ, ಪೀಡಿಸುವಾಗ, ದುಃಖವನ್ನು ಕೊಡುವಾಗ, ನಿಂಗಿದಾಗ, ವಿಷ ಜಂತುಗಳು ಸರ್ಪಗಳು ಚೇಳುಗಳು ಕಚ್ಚಿ ಸಾವನ್ನಪ್ಪುವಾಗ, ಕಾಡ ಮೃಗಗಳ ಬಾಯಿಗೆ ತುತ್ತಾಗಿ ಸಾಯುವಾಗ, ಕಾಡ ಎದುರಾದಾಗ ನೀನು ಕಾಪಾಡುವಂಥದ್ದು ಯಾವುದು? ನೀನು ಮಾಡಿದ ಧರ್ಮ. ಅದಕ್ಕೆ ಹೇಳಿದ್ರು, ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂತ ಪುಣ್ಯ ಕಾರ್ಯವನ್ನ ಈ ಗ್ರಾಮ ಪುಟ್ಟದಾಗಿದ್ರು ಕೂಡ ಬಹಳ ಭಕ್ತಿಯಲ್ಲಿ ತಾವೆಲ್ಲರೂ ತಮ್ಮ ಶಕ್ತ್ಯಾನುಸಾರ ದಾನವನ್ನು ಮಾಡಿ ಬಹಳ ಸುಂದರ ಗೋಪುರವನ್ನು ಚಿಕ್ಕದಾಗಿ ಚೊಕ್ಕದಾಗಿ ಚಂದ ಮಾಡಿದ್ದಾರೆ. ಮಂದಿರದ ಕಟ್ಟಡವು ಬಹಳ ಸುಂದರವಾದ ಪುಣ್ಯದ ಕಾರ್ಯ, ನಿಜವಾದ ಧರ್ಮದ ಕಾರ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತೋರಿಸಿ, ಇವತ್ತಿಗೂ ಕೂಡ ಆ ಶಕ್ತಿ ಅಲ್ಲಿದೆ. ಅಂತ ಸ್ಥಾನದಿಂದ ಪ್ರಕಟಗೊಂಡು ವೀರಭದ್ರ ಸ್ವಾಮಿ.